Hello friends, good morning, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವೇ ನಾನು ಚೆನ್ನಾಗಿದ್ದೀನಿ, ನಾವೆಲ್ಲರೂ ಚೆನ್ನಾಗಿದ್ದೀವಿ. ಬಟ್ ನಮ್ಮ ಮಾವ ಹುಷಾರಿಲ್ಲ. ಯಾರು ಕಣ್ಣು ಬಿತ್ತೋ ಏನೋ ಅನ್ನಿಸ್ತಾ ಇದೆ. ಮದುವೆಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು. ಬಟ್ ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ಬಾರ್ದು, because ನಮ್ಮ ರಿಲೇಟಿವ್ಸ್ ಕೂಡ ನೋಡ್ತಾರೆ. ಮದುವೆಯಿಂದ ಅಂತಲ್ಲ, ಅವ್ರಿಗೆ ಅದಕ್ಕೆ ಮುಂಚೆನೇ ಹುಷಾರು ತಪ್ಪಿತ್ತು. ಯಾಕೆ ಏನು ಇತ್ತ ಎಲ್ಲ ಹೇಳ್ತೀನಿ ನಾನು ನಿಮಗೆ. ಸೊ ಲಾಸ್ಟ್ ವ್ಲಾಗಲ್ಲಿ ಹೇಳಿದೆ ನಿಮಗೆ, ಪಿಯಾನ ಬರ್ತಾಯಿಲ್ಲ ಹಾಗೆ ಹೀಗೆ ಅಂತ. ನಾನು ಕರೆದಿಲ್ಲ. ಸುಮಾರು ದಿನ ಆದಮೇಲೆ ಒಂದು ಆಲ್ಮೋಸ್ಟ್ ಒಂದು ವಾರ ಬಂದಿರಲಿಲ್ಲ. ಆಮೇಲೆ ಬಂದಳು ಮನೆಗೆ. ಬಟ್ ಜಾಸ್ತಿ ಬರ್ತಿಲ್ಲ ಮೊದಲು ಕಂಪೇರ್ ಮಾಡಿದ್ರೆ. ಇವಾಗ ಬರ್ತಾ ಇದ್ದಾಳೆ. ಅವಳಿಗೆ ಯಾವಾಗಾದ್ರು ಬರ್ಬೇಕನ್ಸಿದ್ರೆ ಬರ್ತಾಳೆ, ಅದಾದಮೇಲೆ ಹೋಗ್ತಾಳೆ. ಸೊ ಇವಾಗ ಮಾವನ ಬಗ್ಗೆ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಈಗ ಹಿಂದಿನ ದಿನ ನಮ್ಮ ಮನೇಲಿ ಮೊಟ್ಟೆ ಪಲ್ಯ ಮಾಡಿದ್ವಿ. ಅಂದರೆ ಅತ್ತೆ ಮಾವ ಊರಿಗೆ ಹೋಗಿದ್ರು. ಊರಿಗೆ ಹೋಗಿ ಊರಿಂದ ನುಗ್ಗೆ ಮರ ಏನೋ ಕರೆದಿದ್ರಂತೆ. ನುಗ್ಗೆ ಸೊಪ್ಪಿನ ಹೂವು ಕೊಟ್ಟಿದ್ದರು. ಆ ಹೂವು ಹಾಕಿ ಮೊಟ್ಟೆ ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸೊಪ್ಪು ಕೂಡ ಎತ್ಕೊಂಡಿದ್ದೆ, ಸೊಪ್ಪು ಕೂಡ ಕೊಟ್ಟಿದ್ದರು. ಸೊಪ್ಪನ್ನ ಬಸ್ಸಾರು ಮಾಡ್ಕೊಳ್ಳೋಣ, ಹೂವನ್ನ ಜಾಸ್ತಿ ದಿನ ಇಡೋಕ್ಕಾಗಲ್ಲ. ಸೊ ಅದಕ್ಕೆ ಅವತ್ತೇ ಮೊಟ್ಟೆ ಪಲ್ಯ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಸೇಮ್ ಮೊಟ್ಟೆ ಪಲ್ಯ ಹೇಗೆ ಮಾಡ್ತೀವಿ ಹಾಗೆ ಮಾಡೋದು. ಬಟ್ ಇದಕ್ಕೆ ನಾನು ಚಿಕನ್ ಮಸಾಲ ಹಾಕ್ತೆ. ಚಿಕನ್ ಮಸಾಲ ಹಾಕಿದ್ರೆ ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ. ಒಂದೊಂದು ಸಲ ನಮ್ಮ ಯಜಮಾನ್ರು ಮಿಕ್ಸ್ ಮಾಡಿಕೊಡ್ತಿದ್ರು, ಒಂದೊಂದು ಸಲ ನಮ್ಮ ಮಾವ ಮಿಕ್ಸ್ ಮಾಡಿಕೊಡ್ತಾಯಿದ್ರು. ಆ ಟೈಮಲ್ಲಿ ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ದೆ. ಇದಕ್ಕೆ ನಾನು ಚಪಾತಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ನುಗ್ಗೆ ಸೊಪ್ಪಲ್ಲಿ ಆಗ್ಬೋದು, ಇಲ್ಲ ನುಗ್ಗೆ ಸೊಪ್ಪಿನ ಹೂವಲ್ಲಿ ಆಗ್ಬೋದು, ಮೊಟ್ಟೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನೆಕ್ಸ್ಟ್ ಡೇ ನಾವೆಲ್ಲ ಹಾಸ್ಪಿಟಲ್ಗೆ ಹೋದ್ವಿ. ಮಾವನ್ನ ಅಡ್ಮಿಟ್ ಮಾಡಬೇಕಾಗಿತ್ತು. ಈ ಪ್ರೊಸೀಜರೆಲ್ಲ ಆಲ್ಮೋಸ್ಟ್ ನಮಗೆ ಫಿಫ್ಟೀನ್ ಡೇಸ್ ಬ್ಯಾಕಿಂದನೇ ಸ್ಟಾರ್ಟ್ ಆಗಿತ್ತು. ಅದನ್ನು ನಾನು ಹೇಳ್ಕೊಂಡಿರಲಿಲ್ಲ. ಸರಿ, ಆಮೇಲೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಲಿ ಆಮೇಲೆ ಹೇಳೋಣ ಅಂದ್ಬಿಟ್ಟು ಸುಮ್ಮನಿದ್ದೆ. ಇವಾಗ ಫೈನಲಿ ಅಡ್ಮಿಟ್ ಆಗಿದ್ದೀವಿ. ಅಡ್ಮಿಟ್ ಮಾಡ್ಕೋಬೇಕು ಅನ್ನೋದು ನಮಗೆ ಗೊತ್ತಿರಲಿಲ್ಲ ಮಾಡ್ತೀವಿ ಅನ್ನೋದು. ರಿಪೋರ್ಟ್ಸ್ ಎಲ್ಲ ಬಂದಮೇಲೆ ಗೊತ್ತಾಯಿತು ಅಡ್ಮಿಟ್ ಮಾಡಲೇಬೇಕು ಅಂತ. ಇವಾಗ ಅಡ್ಮಿಟ್ ಎಲ್ಲ ಆದಮೇಲೆ ಸ್ವಲ್ಪ ಮೆಡಿಕಲ್ ಸ್ಟೋರ್ಗೆ ಏನೇನು ಬೇಕು ಪ್ರೊಸೀಜರ್ಗೆ ಅನ್ನೋದನ್ನೆಲ್ಲ ಕಳಿಸಿದ್ರು. ಅದನ್ನೆಲ್ಲ ತೊಗೊಂಡು ಬರ್ತಾಯಿದ್ದೆ. ಹಸ್ಬೆಂಡು ಬೆಳಗ್ಗೆನೇ ಕೆಲ್ಸಕ್ಕೆ ಕಳಿಸ್ಬಿಟ್ಟೆ ನಾನು, because ನಮ್ಮ ಮನೆ ಹತ್ರನೇ ಇತ್ತು ಹಾಸ್ಪಿಟಲ್. ಅದರಿಂದ ಸ್ಟಾರ್ಟಿಂಗ್ ಬಿ ಪಿ ಎಲ್ಲ ಚೆಕ್ ಮಾಡಿ ಪ್ರೊಸೀಜರ್ ಎಲ್ಲ ಮಾಡಿ ನೆಕ್ಸ್ಟು ಅಡ್ಮಿಟ್ ಮಾಡಿಕೊಂಡ್ರು. ಏನು ಎತ್ತ ಅಂತ ನೋಡಿಸ್ತೀನಿ ನೋಡಿ ಫುಲ್ ವೀಡಿಯೋ. ಹಾಗೆ ನಮ್ಮ ಮಾವಂಗೆ ಬ್ಲೆಸ್ಸಿಂಗ್ ಮಾಡಿ, ನಮ್ಮ ಮಾವ ಬೇಗ ಹುಷಾರಾಗಲಿ ಅಂದ್ಬಿಟ್ಟು. ನಮ್ಮ ಮಾವ ಸ್ಟ್ರಾಂಗ್ ತುಂಬ, ಬಟ್ ಅವ್ರು ಇನ್ನೂ ಬೇಗ ಹುಷಾರಾಗಲಿ ಅಂದ್ಬಿಟ್ಟು ನೀವೆಲ್ಲ ಅವ್ರಿಗೆ ಬ್ಲೆಸ್ ಮಾಡಿ.
ಎಲ್ಲ ಹಿಂಗಾಗಿ ಕೂಸ್ಬಿಟ್ಟಿದ್ದಾರೆ. ಇಷ್ಟೊಂದು ನೋವಾಯ್ತಾ?
ಏ, ನಾನು ಚುಚ್ಚಿದ್ರಲ್ಲಿ
ಈಗ ಮೇಲ್ಗಡೆ ಕರ್ಕೊಂಡು ಹೋಗ್ತಾರಂತೆ.
ನಾನೇ ಹೋಗ್ತೀನಿ, ಅವ್ರು ಕರ್ಕೊಂಡು ಹೋಗ್ತೀನಿ. ಅಯ್ಯೋ, ತಡಿ, ನಾನೇ ಹೋಗ್ತೀನಿ ಅಂತ.
ಕರ್ಕೊಂಡು ಹೋಗೋದು ಬೇಡ ಅಂತ ಅವರೇ ಹೋಗ್ತಾರಂತೆ.
ನಾನೇ ಹೋಗ್ತೀನಿ, ನಡೀರಿ ನಡೀರಿ.
ಇವಾಗ ಮತ್ತೆ ಮೆಡಿಷನ್ಸ್ ಬರ್ದಿದ್ದಾರೆ. ಸರಿ, ಇಲ್ಲೇ ಗ್ರೌಂಡ್ ಫ್ಲೋರಲ್ಲೇ ಮೆಡಿಷನ್ ಸಿಗುತ್ತೆ, ಹೋಗಿ ಮೆಡಿಷನ್ಸ್ ಎಲ್ಲ ತೊಗೊತಾ ಇದ್ದೆ. ಅಷ್ಟೊಂದೇನು ಕಷ್ಟ ಆಗಿಲ್ಲ, ತುಂಬ ಓಡಾಡ್ಸಲ್ಲ, ಪ್ರೈವೇಟಲ್ಲೆಲ್ಲ ಸ್ವಲ್ಪ ಹಾಗೆ ಅಲ್ವಾ. ಸರಿ, ನಾನು ಮೆಡಿಷನ್ಸ್ ಎಲ್ಲ ತೊಗೊಂಡು ಬಂದಮೇಲೆ ನಮ್ಮ ಮಾವನ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡಿ, ಇಲ್ಲಿಂದನೇ ಹೊರ್ಟೋಗ್ಬಿಡ್ತೀನಿ ಕಿಟಕಿ ತೆಗೆದ್ರೆ ಅಂತ ಹೇಳ್ತಾಯಿದ್ರು. ಅವ್ರಿಗೆ ಇದೆಲ್ಲ ನ್ಯೂ ಎಕ್ಸ್ಪೀರಿಯನ್ಸ್ ಅಲ್ವಾ, ಅವ್ರಿಗೆಲ್ಲ ಹಾಗೆ ಅನಿಸುತ್ತೆ. ಸ್ಟಾರ್ಟಿಂಗಲ್ಲಿ ನನಗೂ ಕೂಡ ಅಷ್ಟೇ, ಹಾಸ್ಪಿಟಲ್ಗೆಲ್ಲ ಹೋಗೋವಾಗೆಲ್ಲ ಭಯ ಆಗ್ತಾಯಿತ್ತು. ಇವಾಗ ನನಗೆ ಏನೂ ಅನಿಸಲ್ಲ. ಸೊ ನೋಡಿ ನಮ್ಮ ಮಾವ ಏನೇನೆಲ್ಲ ಮಾತಾಡ್ತಾರೆ ಅಂತ. ಇದಾಗುತ್ತೆ ಅಂದ್ಬಿಟ್ಟು ಅದನ್ನು ಕೊಟ್ಟಿರೋದು.
ಕುಯ್ಯೋದಂದ್ರೆ ಹೊಟ್ಟೆ ಕುಯ್ಯೋದು, ಅದು ಬೇರೆ. ಇಲ್ಲಿ ಸುಮ್ಮನೆ ಇಲ್ಲಿ ಒಂಥರ ಸ್ಟಿಕ್ಕರ್ ಥರ ಹಾಕ್ಬಿಟ್ಟು
ಏ ನಾನು ಈ ಈ ಕಿಟಕಿ ತೆಗಿ ಹೋಗ್ತೀನಿ.
ಏನೋ ಹೊಂಟೋಗ್ತೀರಾ?
ಹೋದ್ರೆ
ಇಷ್ಟಕ್ಕೆ ಹೆಂಗೆ ಭಯ ಪಡ್ಕೊಂಡು ಅಮ್ಮಂಗೆ ಎಲ್ಲಿಂದ ಎಲ್ಲೆಲ್ಲರೂ ಕುಯ್ದವ್ರೆ, ಕುಯ್ದಾಕ್ಬಿಟ್ಟವ್ರೆ.
ಯಾವ ಪಾಡೆ ಇಲ್ಲಿ ನನಗೆ.
ಆ ನೋಡಮ್ಮ, ನಿಮ್ಗೆ ಹೆಂಗೆ ಕುಯ್ದ್ರು ಓಕೆ ಅಂದೆ.
ಕುಯ್ದ್ರು. ನನಗೆ ನಾನು ಹೆದರ್ಕೊಂಡೆ
ಅಪ್ಪ ಅದು ಕೆಳಗಡೆ ಹಾಕಕ್ಕಪ್ಪ ನಿಮ್ಮ ಬೆನ್ನಿಗೆ.
ಅಲ್ಲ, ನಾನು ಹೆದರ್ಕೊಂಡೇ ಇಲ್ಲ, ಎಲ್ಲಕ್ಕೂ ಬೆಚ್ಚಗೆ ಮಾಡ್ತೀನಿ.
ನಾವು ಈಗಲೇ ನೋಡ್ಕೊಂಬಿಡ್ತವ್ರೆ ಏನೇನು ಮಾಡ್ತಾರೆ ಅವರು ಅಂತ.
ನೀನೇ ನನ್ನ ಕಿವಿ ಆಪ್ರೇಷನ್ ಆದಾಗ,
ಅಲ್ಲ, ಇಲ್ಲೇ ನೋಡ್ಬೇಕು ಕೊಟ್ಟವ್ರೆ.
ಹಾಂ, ಆ ಚಡ್ಡಿ ತಾನೆ, ಚಡ್ಡಿನೇ ಇದು?
ಅಲ್ಲ ಕಿವಿ ಆಪ್ರೇಷನ್ ಆದಾಗ ನಾನು ಯಾರಿಗೂ ಹೇಳಿಲ್ಲ, ಹೋಗಿ ಅಡ್ಮಿಟ್ ಆಗ.
ಚಡ್ಡಿ ಇಲ್ಲ, ಅದೇನು ಚಡ್ಡಿ?
ಇಲ್ಲ ಬಿಡಪ್ಪ, ಇದು ಬೆನ್ನು ಕೆಳಗಡೆ ಹಾಕೋದು.
ಏ ಡಾಕ್ಟ್ರ್ ಬಾಯಿ ಇದೇನು ಕೇಳೋಣ.
ಒಳಗಡೆ ಕರ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಬಿಡಿ.
ಅಯ್ಯೋ, ಏನ ತಗೋ.
ನೀರು ಕುಡಿ, ಇನ್ನ ಕುಡಿ, ನೀರು ಜಾಸ್ತಿ ಕುಡಿಬೇಕು.
ಕಣ್ಣು ಮುಚ್ಕೊಂಡು ವಿಡಿಯೋ ತೆಗ್ದು.
ನೀರು ಕುಡಿಬೇಕು.
ಅವ್ನು ವಿಡಿಯೋ ತೆಗಿತಾರೆ.
ನಮ್ದೇನು ದುಡ್ಡು ಜಾಸ್ತಿ ಹೋಗಿತ್ತು ಅಂತ ಬಂದು ಕರ್ಕೊಂಡು ಬಂದಿದ್ದೀರಾ?
ನಾವೇ ನಾವೇ ಬಂದರೆ
ಹೇಳ್ಬೇಕು ಆಯ್ತಾ?
ನೈಟ್ ನೈಟ್ ಏನು
ಹಾಕ್ಲೇಬೇಕದು, ಹಾಕ್ಲೇಬೇಕದು.
ನಾನು
ಈ ನೈಟ್ ಏನು
ಹ್ಮ್.
ಹೋದ್ಮೇಲೆ ಇದಾಗುತ್ತೆ.
ಇಲ್ಲಿ ಹಾಸ್ಪಿಟ್ಲಲ್ಲಿ ಸಿಗಲ್ಲ, ಆಚೆ ಹೋದ್ರೇ ಸಿಗೋದು ಬಿಲ್ಡಿಂಗಿಂದ.
ಆಸ್ಪತ್ರೆ ಕಟ್ತಾನೆ.
ಫೋಟೋ ಹಿಡ್ಕೊಂತಾರ.
ಹಾಂ, ಅವನು ಹೋದ ನೈಟ್ ಹಾಕೊಂಡು ಕುಂತ.
ಚೆನ್ನಾಗಿ ಕಾಣಿಸ್ತಿದ್ದೀರಾ ಬಟ್
ಕಳ್ಸು.
ಡುಮ್ಮು ಅದು ವೀಡಿಯೋ ಮಾಡ್ತಾರೆ.
ಮತ್ತೆ ನಿಮ್ಗೆ ಊಟ.
ಇವಾಗ ಮತ್ತೆ ಇನ್ನು ಸ್ವಲ್ಪ ಮೆಡಿಷನ್ಸ್ ಬರೆದಿದ್ರು. ಸರಿ, ಇದನ್ನು ತಂದು ಕೊಟ್ಬಿಟ್ಟು ಅದಾದಮೇಲೆ ನೆಕ್ಸ್ಟ್ ನಾವು ಸ್ಯಾಂಪಲ್ ಟೆಸ್ಟ್ ಕೊಡೋಕ್ಕೆ ಅಂದ್ಬಿಟ್ಟು Manipal hospital, old airport road Manipal hospital ಹೇಳಿದರು. ನೋಡಿದ್ರೆ ಅನ್ಫಾರ್ಚುನೇಟ್ಲಿ ಗೋಪಿ ಅಣ್ಣ ಕೂಡ ಬ್ಯುಸಿ ಇದ್ದರು, ನನ್ನ ಹಸ್ಬೆಂಡ್ ಕೂಡ ಬ್ಯುಸಿ ಇದ್ದರು. ಲೀವ್ ಹಾಕ್ತೀನಿ ಅಂತ ನನ್ನ ಹಸ್ಬೆಂಡ್ ಹೇಳಿದರು, ಬಟ್ ಬೇಡ, ಅವಶ್ಯಕತೆ ಇಲ್ಲ ಅಂದಿದ್ದೆ. ಗೊತ್ತಿಲ್ಲ ನನಗೆ ಈ ಥರ ಕಳಿಸ್ತಾರೆ ಅಂತ. ನಮ್ಮ ಹತ್ರ ಓನ್ ವೆಹಿಕಲ್ ನನ್ನ ಹತ್ರ ಅವಳ ಹತ್ರ ಇಲ್ಲ. ಸರಿ, ಆಮೇಲೆ ಆಟೋ ಮಾಡಿಕೊಂಡು ಹೋದ್ವಿ. ಸ್ಯಾಂಪಲ್ ಯಾವುದೇ ಕಾರಣಕ್ಕೂ ಚೆಲ್ಲಬಾರ್ದು, ಅದು ಬೀಳಬಾರ್ದು ಅಂತ ಡಾಕ್ಟರ್ ಹೇಳಿದರು ನಮಗೆ. ಅದರಿಂದ ಆಟೋಲೇ ಹೊರಟೋಗ್ಬಿಟ್ವಿ. ದೂರ ಇತ್ತು, almost eight kilometre to nine ಇರ್ಬೋದೇನೋ ನಮ್ಮ ಮನೆಯಿಂದ. ಟ್ರಾಫಿಕ್ಕು ಎಲ್ಲ ಸೇರಿ ದೂರ ಇತ್ತು. ಸರಿ, ಮಣಿಪಾಲ್ ಹಾಸ್ಪಿಟಲ್ಗೆ ಹೋದ್ವಿ. ಹೋಗಿ ಆ ಸ್ಯಾಂಪಲ್ ಟೆಸ್ಟ್ ಎಲ್ಲ ಕೊಟ್ಟು ಅದಾದಮೇಲೆ ಬರ್ತಾ ನಾವು ಬಸ್ಸಲ್ಲಿ ಬಂದ್ವಿ. ಆಮೇಲೆ ಜಯನಗರ ಬಂದು ಆಟೋದಲ್ಲಿ ಹೋದ್ವಿ. ಹಾಸ್ಪಿಟಲ್ ಅಂತೂ ಹೆಂಗಿದೆ ಅಂದರೆ ಸಖತ್ತಾಗಿತ್ತು. ಆ್ಯಕ್ಚುಲಿ ನಾನು ಮಣಿಪಾಲ್ ಹಾಸ್ಪಿಟಲ್ ನೋಡೇ ಇರಲಿಲ್ಲ. ನಾವೆಲ್ಲ ಬಂದು ತೋರಿಸೋ ಥರ ಆಗಲ್ಲ ಬಿಡಿ, ಇಂಥ ಹಾಸ್ಪಿಟ್ಲಿಗೆ ನಾವಂತೂ ನೋಡ್ಸೋಕ್ಕಾಗಲ್ಲ. ಬಟ್ ಸ್ಯಾಂಪಲ್ ಟೆಸ್ಟ್ ಕೊಡೋಕ್ಕೋಸ್ಕರ ಬಂದಿದ್ವಿ ಅಷ್ಟೇ. ಹಾಸ್ಪಿಟಲ್ ಥರನೇ ಫೀಲ್ ಆಗ್ತಿರಲಿಲ್ಲ. ಫುಲ್ ಎ ಸಿ, ತುಂಬ ಹೈಜಿನಿಕ್ ಆಗಿತ್ತು. ತುಂಬ ಅಂದರೆ ತುಂಬ ಕ್ಲೀನಾಗಿತ್ತು.
ಇವಾಗ ಬಂದಿದ್ದೀವಿ. ಅನ್ನಕ್ಕಿಟ್ಟಿದ್ದಾಳೆ, ಸಾಂಬಾರೆಲ್ಲ ತಗೊಂಡು ಹೋಗ್ಬೇಕು. ಇವರು ವೇಟಿಂಗ್ ಮಾಡ್ತಿದ್ದಾರೆ.
ಕಣ್ಣು
ನೋಡ್ದು. ಇವಾಗ ಬಂದಿದ್ದೀವಿ. ಟೈಮ್ ಬಂದು ಆರು ಮುಕ್ಕಾಲು ಆಗ್ತಾ ಇದೆ. ಸೊ ಅತ್ತೆ ಸೊಪ್ಪು ಸಾರು ಮಾಡ್ಕೊಂಡು ಬಾ, ಉಪ್ಸಾರು ಬೇಡ, ಮಾವನಿಗೆ ಖಾರ ಕೊಡೋದು ಬೇಡ ಅಂತ ಅದಕ್ಕೆ ತಂದ್ವಿ. ಪಾಲಕ್ ಸೊಪ್ಪು ತೊಗೊಂಡು ಬಂದಿದ್ದೀನಿ ಇಪ್ಪತ್ತು ರೂಪಾಯಿ. ಟೊಮೆಟೊ ಚೆನ್ನಾಗಿದೆ, ಕಡಿಮೆ ಆಗಿದೆ ಟೊಮೆಟೊ. ಟೊಮೆಟೊ ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿಗೆ ತೊಗೊಂಡು ಹೋದೆ. ಒಂದು ಕೆ ಜಿ ತೊಗೊಂಡು ಬಂದೆ. ಮನೇಲಿ ಆಪಲ್ ಟೊಮೆಟೊ ಇತ್ತು, ಬಟ್ ಇದು ತರಲಿಲ್ಲ ಅಂದ್ಬಿಟ್ಟು ನೆಕ್ಸ್ಟು ಆಪಲ್ ತೊಗೊಂಡೆ ಒಂದು ಕೆ ಜಿ ಆಪಲ್ ತೊಗೊಂಡು ಬಂದೆ. ಇನ್ನೇನು ಇನ್ನೇನು ತೊಗೊಂಡಿಲ್ಲ. ಅದಕ್ಕೆ ಸೊಪ್ಪು ಸಾರು ಮಾಡಿಬಿಟ್ಟು ಮುದ್ದೆ ಮಾಡಿ ರೈಸು ಎಲ್ಲ ಮಾಡ್ಬಿಟ್ಟು ನಾವು ತಿಂದ್ಬಿಟ್ಟು ಒಂದೇ ಸಲ ಹೋಗ್ತೀವಿ. ನೋಡಿ ಎಷ್ಟು ಟಯರ್ಡ್ ಥರ ಆಗೋಗಿದ್ದೀನಿ. ಅಡುಗೆ ಎಲ್ಲ ಮಾಡಿಬಿಟ್ಟು ಊಟ ಮಾಡಿ ನೀಟಾಗಿ ಮುಖ ತೊಳೆದ್ಬಿಟ್ಟು ತಲೆ ಎಲ್ಲ ಬಾಚ್ಕೊಂಡು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಹಂಗೆ ಗಾಬರಿ ಗಾಬರಿ ಹೊರ್ಟೋಗಿದ್ದು ನೋಡಿ ಇಷ್ಟು. ಒಂದು ನಮ್ಮನೇಲಿ ಬ್ರೈಟ್ನೆಸ್ ಬೇರೆ ಇಲ್ಲ, ಅದೊಂದು ಪ್ರಾಬ್ಲಮ್ಮು. ಬಾಕ್ಸಸ್ ಎಲ್ಲ ಇದೆ, ಎಲ್ಲ ತೊಗೊಂಡು ಬಂದಿದೆ, ಅದನ್ನೆಲ್ಲ ಹಾಕ್ಕೊಂಡು ಹೊರಡ್ತೀನಿ. ಬನ್ನಿ ಇವಾಗ ಬೇಗ ಬೇಗ ಅಡುಗೆ ಮಾಡೋದೆಲ್ಲ ಸ್ವಲ್ಪ ಲೈಟಾಗಿ ಕ್ಲಿಪ್ಪಿಂಗ್ಸ್ ಎಲ್ಲ ನೋಡಿಸ್ತೀನಿ, ಹೇಗಿದೆ ಅಂತ ನೋಡಿಸ್ತೀನಿ ನಾನು. ಬೆಳಗ್ಗೆ ಪಲಾವ್ ಮಾಡ್ಬಿಟ್ಟು ಹೋಗಿದ್ದೆ. ಸೊ ಇದು ಚಪಾತಿ, ತಾತಂಗೆ ಒಂದು ಮೂರು ಚಪಾತಿ ಕೊಟ್ಟಿದ್ದೆ. ಪಲಾವ್ ಮಾಡಿರೋ ಪಾತ್ರೆ ಎಲ್ಲ ಹೀಗೆ ಇದೆ, because ಎಂಟು ಗಂಟೆಗೆ ಹೋಗಿ ಅಡ್ಮಿಟ್ ಆಗಬೇಕಾಗಿತ್ತು, ಅದರಿಂದ ಇದನ್ನು ಬೆಳಗಿಲ್ಲ. ಫಸ್ಟು ಅದನ್ನೆಲ್ಲ ಬೆಳಗ್ಬಿಟ್ಟು ನಾನು ಸೊಪ್ಪು ಸಾರಿಗೆ ಇಟ್ಬಿಡ್ತೀನಿ. ಇಲ್ಲಾಂದ್ರೆ ಫಸ್ಟು ಸೊಪ್ಪು ಸಾರಿಗೆ ಇಟ್ಬಿಡ್ತೀನಿ, ಬೇಗ ಆಗುತ್ತೆ. ಆಮೇಲೆ ಬೆಳ್ಕೊಂಡ್ರಾಗುತ್ತೆ. ಸೊಪ್ಪಿಲ್ಲಿದೆ, ಫಸ್ಟು ಬಿಡಿಸ್ಬಿಟ್ಟು ಅಡುಗೆಗೆ ಇಟ್ಬಿಡ್ತೀನಿ.
ಇವಾಗ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಅತ್ತೆ ಹಾಸ್ಪಿಟ್ಲಲ್ಲೇ ಇತ್ತು. ನಮ್ಮ ಮನೆಗೆ ದೀಪಕ್ ಹಾಸ್ಪಿಟಲ್ ತುಂಬ ಹತ್ರ ಇದೆ, ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ. ಸೊ ನಾನು ನನ್ನ ಹಸ್ಬೆಂಡ್ ಬಂದ್ವಿ. ಅಡುಗೆ ಮಾಡಿಕೊಂಡು ಊಟನೇ ಮಾಡ್ಕೊಂಡು ಹೊರಟ್ಬಿಡೋಣ ಅಂತ. ಯಾಕಂದ್ರೆ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಅಲ್ಲಿದ್ದು ಮನೆಗೆ ಬಂದು ಊಟ ಮಾಡಬೇಕಾದ್ರೆ ನಮ್ಗೆ ಅನಿಸೋದೇ ಇಲ್ಲ. ನಮ್ಗೆ almost eight to eight thirty nine ಒಳಗಡೆ ತಿನ್ನೋ ಅಭ್ಯಾಸ. ಆದ್ದರಿಂದ ನಾವೇನು ಮಾಡಿದ್ವಿ, ಅಡುಗೆನೇ ಮಾಡಿಬಿಟ್ಟು ಬೇಗನೆ ನಾವು ಕೂಡ ಊಟ ಮಾಡ್ಕೊಂಡು ಹೊರಟ್ವಿ. ನಾನು ಗಡಿ ಬಿಡಿಲಿ ಬೇಗ ಬೇಗ ಅಡುಗೆ ಮಾಡೋದು ಎಲ್ಲ ಮಾಡ್ತಾಯಿದ್ದೆ. ಮುದ್ದೆ, ಅನ್ನ, ಸಾಂಬಾರು ಇಷ್ಟು ಮಾಡಿದೆ. ಮಾವನಿಗೆ ಅಂತ ತುಂಬ ಟಯರ್ಡ್ ಆಗಿದ್ದಾರೆ, ಊಟ ಮಾಡ್ತಿಲ್ಲ ಆ ಥರ ಎಲ್ಲ ಏನೂ ಇಲ್ಲ. ಬಟ್ ಅವ್ರಿಗೆ ಪ್ರಾಬ್ಲಮ್ ಇರೋದಂತೂ ನಿಜ. ಅದು ನಮಗೆ ಗೊತ್ತಾಯಿತು ನಮಗೆ, ಒಂದು ವೀಕೆಲ್ಲ ಗೊತ್ತಾಯಿತು ಏನು ಪ್ರಾಬ್ಲಮ್ ಆಯಿತು ಏನು ಎತ್ತ ಅಂತ. ಇದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಮಾವನಿಗೆ ಏನು ಪ್ರಾಬ್ಲಮ್ ಆಗಿತ್ತು ಏನು ಎಲ್ಲ ಹೇಳ್ತೀನಿ. ಬಟ್ ಆದರೆ ಹೇಳೋಕ್ಕಾಗಲ್ಲ ನೋಡಿ, ಮನುಷ್ಯನಿಗೆ ಯಾವಾಗ ಏನು ಹೇಗೆ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ. ನಾವು ಚೆನ್ನಾಗೇ ಇರ್ತೀವಿ. ಈಗ ಜಸ್ಟು ಒಂದೊಂದ್ಸಲ ನಮಗೆ ಹೊಟ್ಟೆ ನೋವು ಬಂತು ಅಂದ್ಕೊಳ್ಳಿ, ಹೊಟ್ಟೆ ನೋವು ಬಂದರೆ ನಾರ್ಮಲಾಗಿ ಗ್ಯಾಸ್ಟ್ರಿಕ್ಕು ಬರುತ್ತೆ, ಹೊಟ್ಟೆ ಕೆಟ್ಟಿದೆ ಹಂಗೆ ಹಿಂಗೆ ಅಂತ ಹೇಳ್ತೀವಿ. ನೋಡಿದ್ರೆ ತಿರ್ಗಿ ಅದು ಬೇರೆ ಏನೋ ಪ್ರಾಬ್ಲಮ್ ಇರುತ್ತೆ. ನಾವು ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂದ್ಕೋತೀವಿ. ಆಮೇಲೆ ವಾಮಿಟಿಂಗ್ ಆದರೂ ಅಷ್ಟೇ, ನಮಗೆ ಊಟ ಅರಗಣೆ ಆಗಿರಲಿಲ್ಲ ಅದಕ್ಕೆ ವಾಮಿಟಿಂಗ್ ಆಯಿತು ಅಂದ್ಕೋತೀವಿ. ಅದು ಯಾವುದು ನಮಗೆ ಅತಿ ಆಗುತ್ತೆ ಆವಾಗಲೇ ಗೊತ್ತಾಗೋದು ನಮಗೆ ಇದು ಪ್ರಾಬ್ಲಮ್ ಆಗಿದೆ ಅಂತ. ನಮ್ಮ ಮಾವನಿಗೂ ಹಾಗೆ ಆಯಿತು. ಊರಬ್ಬದಿಂದ ಬಂದಾಗಿಂದ ಅವ್ರಿಗೆ ಪ್ರಾಬ್ಲಮ್ ಶುರುವಾಯಿತು. ನಾವು ಏಜ್ ಆಯ್ತಲ್ವ, ಅದಕ್ಕೆ ವಾಮಿಟಿಂಗು ಇರಬೇಕು, ಇಲ್ಲಾಂದರೆ ಅದಕ್ಕೆ ಗ್ಯಾಸ್ಟ್ರಿಕ್ ಆಗ್ತಿದೆ ಅಂದ್ಕೊಂಡ್ವಿ. ಬಟ್ ಆಮೇಲೆ ಆಮೇಲೆ ಗೊತ್ತಾಗಿದ್ದು. ಸೊ ನಾನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ ನೆಕ್ಸ್ಟ್ ಟೈಮ್ ನೀಟಾಗಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ. ಬಟ್ ಮಾವ ಅಂತೂ ಇವಾಗ ಪರ್ಫೆಕ್ಟ್ಲಿ ಆಲ್ ರೈಟ್ ಆಗಿದ್ದಾರೆ, ಏನೂ ತೊಂದರೆ ಇಲ್ಲ, ಸ್ಟ್ರಾಂಗ್ ಇದ್ದಾರೆ ನಮ್ಮ ಮಾವ. ನಮ್ಮ ಮಾವನ ಜಾಗದಲ್ಲಿ ನಾ ಫಾರ್ ಎಕ್ಸಾಂಪಲ್ ನಾನು ಆಗ್ಬೋದು, ನಮ್ಮ ಅತ್ತೆ ಆಗ್ಬೋದು, ನನ್ನ ಫ್ಯಾಮಿಲಿ ಬೇರೆ ಅಮ್ಮ ಮನೇಲಿ ಯಾರು ಆಗಿದ್ರೆ ನಿಜವಾಗ್ಲೂ ಚಿಂತೆ ಮಾಡಿಬಿಡ್ತಾಯಿದ್ರು. ನಮ್ಮ ಮಾವ ಆ ಥರ ಏನಿಲ್ಲ, ಆರಾಮಾಗಿ ಆರಾಮಾಗಿ ಕೂಲಾಗಿ ತೊಗೊಂಡ್ರು ಕಣ್ಣು ಮುಚ್ಕೊಂಡ ತಕ್ಷಣ ಆರಾಮಾಗಿ ನಿದ್ರೆಗೆ ಹೋಗ್ಬಿಡ್ತಾರೆ, ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಸೊ ಹಾಗಿರ್ಬೇಕು ಮನುಷ್ಯ. ಬೇರೆಯವ್ರ ಬಗ್ಗೆಯೂ ಅಷ್ಟಾಗಿ ಚಿಂತೆ ಮಾಡಲ್ಲ, ಅವ್ರಿಗೋಸ್ಕರ ಅವ್ರ ಬಗ್ಗೆ ಕೂಡ ಅವ್ರು ಅಷ್ಟೊಂದು ಚಿಂತೆ ಮಾಡಲ್ಲ. ಈಸಿ ಗೋಯಿಂಗ್ ಅಂತಾರಲ್ಲ ಆ ಥರ. ಈ ಥರದ ತುಂಬ ಕಡಿಮೆ ಜನ ನಾನು ನೋಡಿರೋದು, ಆರಾಮಾಗಿ ಲೈಫ್ನ ಈಸಿಯಾಗಿ ತೊಗೊಂಡು ಈಸಿಯಾಗಿ ಇರ್ತಾರಲ್ಲ ಅಂಥವ್ರು ನಾನು ತುಂಬ ಕಡಿಮೆ. ನಮ್ಮ ಮಾವನ ನೋಡಿದ್ದೀನಿ. ಬಿಟ್ಟರೆ ನಮ್ಮ ಮಾವನ ತಮ್ಮ ಅವರು ಸ್ವಲ್ಪ ಹಾಗೇನೆ, ಸ್ವಲ್ಪ ಈಸಿ ಗೋಯಿಂಗು, ಅಷ್ಟೊಂದೆಲ್ಲ ಓವರ್ ಟೆನ್ಷನ್ ತೊಗೊಳ್ಳೋದು ಹೀಗೆಲ್ಲ ಮಾಡಲ್ಲ. ಅವ್ರ ಕೆ ಅವರಾಯಿತು, ಅವ್ರ ಕೆಲಸ ಆಯಿತು, ಅವ್ರ ಮನೆ ಆಯಿತು, ಅವ್ರ ಊಟ ಆಯಿತು, ಅವ್ರ ಟಿ ವಿ ಆಯಿತು, ಈ ಥರ ಇರ್ತಾರೆ. ಬಟ್ ನಮ್ಮ ಅತ್ತೆ ಹಾಗಲ್ಲ, ಸಂಸಾರದ ಬಗ್ಗೆ ಸ್ವಲ್ಪ ಜಾಸ್ತಿ ಯೋಚನೆ ಮಾಡೋದಾಗ್ಬೋದು, ನಮ್ಮ ಬಗ್ಗೆ ಆಗ್ಬೋದು, ಎಲ್ಲನೂ ತುಂಬ ಯೋಚನೆ ಮಾಡ್ತಾರೆ. ನಾನು ಸ್ವಲ್ಪ ಹಾಗೇ ಅತ್ತೆ ಥರನೇ. ನಮ್ಮ ಯಜಮಾನ್ರು ಹೆವಿ ತುಂಬ ಈಸಿ ಗೋಯಿಂಗ್ ಅಂತೇನಿಲ್ಲ, ಬಟ್ ಸ್ವಲ್ಪ ಅವರು ಕೂಡ ನಮ್ಮ ಥರನೇ, ಬಟ್ ಸ್ವಲ್ಪ ಅವರು ಕೂಡ ಒಂದೊಂದ್ಸಲ ಈಸಿ ಗೋಯಿಂಗೆ, ಅಷ್ಟೊಂದೆಲ್ಲ ಏನು ತಲೆಗೆಲ್ಲ ಹಾಕ್ಕೊಳ್ಳಲ್ಲ ಆ ಥರ ಹೀಗಿತ್ತು. ಬಟ್ ಆದರೆ ಒಂದು ನಾನು ಹೇಳೋ ಟಿಪ್ಸ್ ಏನು ಅಂತಂದರೆ, ಮನುಷ್ಯನಿಗೆ ಯಾವಾಗ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ ಏನು ಏನೂ ಗೊತ್ತಿರಲ್ಲ. ಆದಷ್ಟು ನಮ್ಮ ಹತ್ರ ಇರೋ ಬರೋ ಅಮೌಂಟೆಲ್ಲ ನಾವು ಅದಕ್ಕೆ ಇದಕ್ಕೆ ಇನ್ವೆಸ್ಟ್ ಮಾಡೋದು, ಅದು ಇದು ತೊಗೊಬಿಡೋದು ಎಲ್ಲ ಮಾಡಿ ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡಿಲ್ಲ ಅಂದಾಗ ಈ ಥರ ಪ್ರಾಬ್ಲಮ್ ಆದಾಗ ನಾವು ಇನ್ನೊಬ್ರ ಹತ್ರ ಕೇಳಬೇಕಾಗುತ್ತೆ. ಆದ್ದರಿಂದ ಆದಷ್ಟು ನಿಮ್ಮ ಹತ್ರ ಸ್ವಲ್ಪ ಇಟ್ಕೊಂಡಿದ್ರೆ ಒಳ್ಳೆಯದು. ನಮ್ಮ ಹತ್ರನೂ ಇರಲಿಲ್ಲ, ಬೇರೆ ಏನಕ್ಕೋ ಇನ್ವೆಸ್ಟ್ ಮಾಡೋದಿತ್ತು, ಬಟ್ ಆ ದುಡ್ಡನ್ನ ಇವಾಗ ನಾವು ತಕ್ಷಣ ಹಾಸ್ಪಿಟಲ್ಗೆ ಬಳಸ್ಕೊಂಡಿದ್ದೀವಿ. ಬಟ್ ಅದು ಅದಕ್ಕೆ ಹಾಕಲೇಬೇಕು, ನಾವು ಕಮಿಟ್ಮೆಂಟ್ ಮಾಡ್ಕೊಂಡಿದ್ವಿ. ಬಟ್ ಅದಕ್ಕೋಸ್ಕರ ಹೇಳೋದು, ಆದಷ್ಟು ಸ್ವಲ್ಪ ದುಡ್ಡು ಕಾಸು ಅನ್ನೋದು ಇಟ್ಕೊಳ್ಳಿ, ಎಲ್ಲನೂ ಖರ್ಚು ಮಾಡಬೇಡಿ. ಯಾವಾಗ ಹೇಗೆ ಏನು ಅಂತ ಹೇಳೋಕ್ಕಾಗಲ್ಲ ಅಲ್ವಾ, ಆದ್ದರಿಂದ ಅಷ್ಟೇ. ಸೊ ಇವಾಗ ಸೊಪ್ಪೆಲ್ಲ ಬೇಯಕ್ಕಿಟ್ಟಿದ್ದೀನಿ, ಹಾಂ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ.
ಆಮೇಲೆ ಹಚ್ಚಿ.
ಬಿಡು ಇರ್ಲಿ.
ಅದರಲ್ಲಿ ವಾಚ್ ವಾಚ್. ಏಯ್.
ಅಪ್ಪ, ತುಂಬಾ ನೋವು ಆಗ್ತಿದೆ, ತಡೆಯೋಕ್ಕಾಗ್ತಾ ಇಲ್ಲ. ನಿಂತ್ಕೊಳ್ಳೋಕೆ ಆಗ್ತಿಲ್ಲ ರೀ.
ಅದನ್ನ ಬಂದ.
ದೊಡ್ಡ ಅಲ್ಲ ಇದು, ಎತ್ತಿಕೊಂಡ್ರೆ ಜಿಮ್ ಫುಲ್ಲು. ಇಲ್ಲಿ ಬಿಡಿ, ಬೇಕಾ ಬೇಡ.
ಅದು ಮಚ್ಚ ಅದು.
ಏನ?
ಅಲ್ಲಿ ಐತೆ.
ಅವಳ ಬಾಳ ನಾನು ಅದು ಎತ್ತಿಕೋದು ನಾನು ಮಾಡು.
ಇದೊಂದು ಚಿಕ್ಕ ವ್ಲಾಗು, ನಂಗೆ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ನನಗೆ. ಸೊ ಅಪ್ಡೇಟ್ ಕೊಡಬೇಕಾಗಿತ್ತು ನಮ್ಮ ಮಾವಂಗೆ ಏನಾಗಿತ್ತು ಏನು ಅಂತ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಫುಲ್ ಡೀಟೇಲಾಗಿ ಹೇಳ್ತೀನಿ. Thank you for watching, bye bye.